ಇದು ನವಗ್ರಹ ತೀರ್ಥಕ್ಷೇತ್ರ ಅಂತಾನೆ ಖ್ಯಾತಿ ಪಡೆದಿರುವಂತಹ ಸುಕ್ಷೇತ್ರ. ಹನ್ನೆರಡು ವರ್ಷಗಳ ಬಳಿಕ ಈಗ ಈ ಕ್ಷೇತ್ರದಲ್ಲಿ ಮಹಾಮಸ್ತಕಾಭಿಷೇಕ ನಡೆಸಲು ತೀರ್ಮಾನ ಮಾಡಲಾಗಿದೆ. ಅಷ್ಟಕ್ಕೂ ಮಹಾಮಸ್ತಕಾಭಿಷೇಕ ನಡೆಯೋದು ಯಾವಾಗ, ಮಹಾಸಂಕಲ್ಪದ ಹಿಂದಿನ ಉದ್ದೇಶ ಏನು ಅನ್ನುವಂತಹ ಹಲವಾರು ವಿಚಾರಗಳನ್ನ ಈ ಒಂದು ವಿಡಿಯೋದಲ್ಲಿ ತೋರಿಸ್ತೀವಿ ನೋಡಿ.
ಜನವರಿ ಹದಿನೈದು ಮಕರ ಸಂಕ್ರಮಣದ ಮರುದಿವಸ ಹದಿನೈದನೇ ತಾರೀಕು ಜನವರಿ ಎರಡ್ ಸಾವಿರದ ಇಪ್ಪತ್ತ ಐದರಲ್ಲಿ ಈ ಕಾರ್ಯಕ್ರಮ ಪ್ರಾರಂಭ ಆಗ್ಲಿಕ್ಕಿದೆ. ಮತ್ತು ಇಪ್ಪತ್ತಾರು ಒಂದು ಎರಡು ಸಾವಿರದ ಇಪ್ಪತ್ತೈದರ ತನಕ ಈ ಕಾರ್ಯಕ್ರಮಗಳೆಲ್ಲ ನಡೀಲಿಕ್ಕಿದೆ.
ನವಗ್ರಹ ತೀರ್ಥಕ್ಷೇತ್ರ ಜೈನ್ ಸಮುದಾಯದ ಪವಿತ್ರ ಪುಣ್ಯಕ್ಷೇತ್ರ. ಹುಬ್ಬಳ್ಳಿಯಿಂದ ಕೂಗಳತೆಯ ದೂರದಲ್ಲಿರುವಂತಹ varur ಗ್ರಾಮದಲ್ಲಿರುವಂತಹ ನವಗ್ರಹ ತೀರ್ಥಕ್ಷೇತ್ರದಲ್ಲಿ ಈ ಬಾರಿ ಅದ್ಧೂರಿಯಾಗಿ ಮಹಾಮಸ್ತಕಾಭಿಷೇಕವನ್ನ ನಡೆಸಲು ತೀರ್ಮಾನ ಮಾಡಲಾಗಿದೆ. ಗುಣಧರ ನಂದಿ ಮಹಾರಾಜರ ನೇತೃತ್ವದಲ್ಲಿ ಜೈನ್ ತೀರ್ಥಂಕರ ಸಮಾಗಮದಲ್ಲಿ ಮುಂದಿನ ವರ್ಷ ಜನವರಿ ಹದಿನೈದರಿಂದ ಇಪ್ಪತ್ತಾರರವರೆಗೆ ಬರೋಬ್ಬರಿ ಹನ್ನೆರಡು ದಿನಗಳ ಕಾಲ ಮಹಾಮಸ್ತಕಾಭಿಷೇಕ ಕಾರ್ಯಕ್ರಮ ಜರುಗಲಿದೆ. ವರೂರಿನ ನವಗ್ರಹ ತೀರ್ಥಕ್ಷೇತ್ರದಲ್ಲಿ ಆಯೋಜನೆ ಮಾಡಲಾಗಿದ್ದ ಮಹೋತ್ಸವ ಮುಹೂರ್ತವನ್ನ ಉದ್ಘೋಷ ಕಾರ್ಯಕ್ರಮದಲ್ಲಿ ಮಹಾಮಸ್ತಕಾಭಿಷೇಕ ದಿನಾಂಕವನ್ನ ನಿಗದಿ ಮಾಡಲಾಗಿದೆ. ಇಂದಿನ ಸಭೆಯಲ್ಲಿ ಧರ್ಮಸ್ಥಳದ ಧರ್ಮಾಧಿಕಾರಿಗಳಾಗಿರುವಂತಹ ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಅವರನ್ನ ಈ ಬಾರಿಯ ಮಹಾಮಸ್ತಕಾಭಿಷೇಕ ಕಾರ್ಯಕ್ರಮದ ಅಧ್ಯಕ್ಷರನ್ನಾಗಿ ಘೋಷಣೆ ಮಾಡಲಾಯಿತು. ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಅವರಿಗೆ ಜವಾಬ್ದಾರಿ ವಹಿಸುವ ಮೂಲಕ ಸನ್ಮಾನಿಸಿ ಗೌರವ ಕೂಡ ಮಾಡಲಾಯಿತು. ಹನ್ನೆರಡು ವರ್ಷಗಳ ಬಳಿಕ ಮಹಾಮಸ್ತಕಾಭಿಷೇಕ ನಡೆಯುತ್ತಿರುವುದು ವಿಶೇಷವಾಗಿದೆ. ಹುಬ್ಬಳ್ಳಿಯ varur ಗ್ರಾಮದಲ್ಲಿ ನಡೆಯುತ್ತಿರುವಂತಹ ಈ ಬಾರಿಯ ಮಹಾಮಸ್ತಕಾಭಿಷೇಕದಲ್ಲಿ ಹದಿನೆಂಟು ದಿಗಂಬರ ಆಚಾರ್ಯರು, ಶ್ವೇತಾಂಬರರು, ದಿಗಂಬರರು ಹಾಗೂ ಮೂರ್ತಿ ಪೂಜಕರು ಕೂಡ ಪಾಲ್ಗೊಳ್ಳಲಿದ್ದಾರೆ. ಅಲ್ಲದೆ ಒಂಬತ್ತು ದೇಶಗಳಿಂದ ಬರಲಿರುವಂತಹ ಒಂಬತ್ತು ಬಗೆಯ ಹೂಗಳಿಂದ ಪುಷ್ಪವೃಷ್ಟಿ ಕೂಡ ಮಾಡಲಾಗ್ತಾ ಇದೆ. ಸರ್ವಧರ್ಮ ಸಮ್ಮೇಳನದ ಜೊತೆಗೆ ಜೈನ ಸಾಹಿತ್ಯ ಸಮ್ಮೇಳನ ಕೂಡ ನಡೆಯಲಿದೆ. ಇಪ್ಪತ್ನಾಲ್ಕು ಆನೆ, ಕುದುರೆ ಹಾಗೂ ನೂರ ಎಂಟು ರಥಗಳ ಮಹಾ ಮೆರವಣಿಗೆ ನಡೆಯುತ್ತಿರೋದು ಈ ಬಾರಿಯೂ ಮಹಾಮಸ್ತಕಾಭಿಷೇಕದ ಮತ್ತೊಂದು ವಿಶೇಷವಾಗಿದೆ. ಒಟ್ನಲ್ಲಿ ಭಗವಾನ್ ಪಾರ್ಶ್ವನಾಥ ತೀರ್ಥಂಕರರ ಜೀವನ ದರ್ಶನದ ಮೂಲಕ ಮಹಾಮಸ್ತಕಾಭಿಷೇಕ ನಡೆಯುತ್ತಿದ್ದು ಲೋಕ ಕಲ್ಯಾಣಕ್ಕಾಗಿ ಸಂಕಲ್ಪ ಮಾಡಲಾಗಿದೆ. ಈ ಬಾರಿಯ ಮಹಾಮಸ್ತಕಾಭಿಷೇಕ ಬಹುದೊಡ್ಡ ಸಂಭ್ರಮಕ್ಕೆ ಸಾಕ್ಷಿಯಾಗಲಿದೆ.